Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವಾಗಿನ ಜನ್ರೇಷನಲ್ಲಂತೂ ಎಲ್ಲರಿಗೂ ಇರೋ ಸಮಸ್ಯೆ ಅಂತ ಹೇಳಿದ್ರೆ ಕೂದಲುದ್ರೋದು. ಇದು ಬರೀ ಹೆಣ್ಮಕ್ಳಿಗಲ್ಲ, ಗಂಡು ಮಕ್ಳಿಗೂ ಸಹಿತ ಕೂದಲುದ್ರುತ್ತೆ. ಇದು ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಹಾರ್ಮೋನ್ಸ್ ಪ್ರಾಬ್ಲಮ್ ಇರ್ಬೋದು, ಕೆಲವೊಂದು ನೀರಿನ ಸಮಸ್ಯೆ ಇರ್ಬೋದು, ನಾನಾ ಕಾರಣ ಕಾರಣಗಳಿಂದ ಕೂದಲುದುರುತ್ತೆ. ಈ ಕೂದಲುದುರುವಿಕೆನ ತಡೆಗಟ್ಟಲಿಕ್ಕೆ ನಾವು ಅನೇಕ ಟ್ರೀಟ್ಮೆಂಟ್ಗಳನ್ನ ತಗೋತೀವಿ, ತುಂಬ ಮನೆಮದ್ದುಗಳನ್ನ ಟ್ರೈ ಮಾಡಿರ್ತೀವಿ, ಆದ್ರೂ ಕೂದಲುದುರುವಿಕೆ ಕಡಿಮೆ ಆಗಿರಲ್ಲ. ಆ ಥರದವ್ರಿಗೆ ನಾನಿವತ್ತು ತಿಳಿಸ್ಕೊಡುವಂಥ ಈ ಮನೆಮದ್ದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಕೇವಲ ಮೂರು ವಾರಗಳಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಮನೆಮದ್ದನ್ನಾಗಲಿ ಕೇವಲ ಒಂದೆರಡು ಸಲ ಯೂಸ್ ಮಾಡಿಬಿಟ್ರೆ ಅದು ಯಾವುದು ಉಪಯೋಗ ಬರೋದಿಲ್ಲ. ಒಂದು ತಿಂಗಳ ಕಾಲ ಆದರೂ ನೀವು ಟ್ರೈ ಮಾಡಬೇಕಾಗುತ್ತೆ, ಆವಾಗಷ್ಟೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾವು ಅನ್ಕೋತೀವಿ ನಾವು ಮೇಕಪ್ ಮಾಡಿದ್ರೆ, ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ಅಷ್ಟೇ ನಾವು ಚೆನ್ನಾಗಿ ಕಾಣ್ತೀವಿ, ನಾವು ಸುಂದರವಾಗಿ ಕಾಣ್ತೀವಿ ಅಂತ. ಅದು ಬಂದು ನಮ್ಮ ತಪ್ಪು ಕಲ್ಪನೆ ಅಂತ ಹೇಳ್ಬೋದು. ನಾವು ಮೇಕಪ್ ಮಾಡಿ ಲಿಪ್ಸ್ಟಿಕ್ ಹಾಕಿದ ತಕ್ಷಣ ನಮ್ಮ ಪ್ರತಿರೂಪ ಬದಲಾಗುತ್ತಾ? ಇಲ್ಲ ಅಲ್ವಾ? ನಮ್ಗೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಅಷ್ಟೇ, ನಾವು ಇರೋ ಥರನೇ ಇರ್ತೀವಿ. ಆದರೆ ನಾವು ತುಂಬ ಚೆನ್ನಾಗಿ ಕಾಣಬೇಕು, ನಾವು ಸುಂದರವಾಗಿ ಕಾಣಬೇಕಂತ ಹೇಳಿದರೆ ಮೈನು ನಮ್ಮಲ್ಲಿ ಇರಬೇಕಾಗಿರೋದು ಕೂದಲು. ನಮ್ಮ ಹೇರ್ ಎಷ್ಟು ದಪ್ಪ ಎಷ್ಟು ಉದ್ದ ಇರುತ್ತೋ ಅಷ್ಟು ಸುಂದರವಾಗಿ ನಾವು ಕಾಣ್ತೀವಿ. ನೀವು ಅದೇನೇ ಅಬ್ಸರ್ವ್ ಮಾಡಿ ನೋಡಿ, ಕೂದಲಿಲ್ದವ್ರಿಗೂ ಕೂದಲಿದ್ದವ್ರಿಗೂ ಎಷ್ಟು ಡಿಫ್ರೆನ್ಸ್ ಅಲ್ವಾ? ಸೊ ಅದರಿಂದ ನಿಮಗೆ ಕೂದಲು ಉದುರೋ ಸಮಸ್ಯೆ ಇದ್ದರೆ ನಾನಿವತ್ತು ತಿಳಿಸ್ಕೊಡುವಂಥ ಮನೆ ಮದ್ದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿ ನಿಮ್ಮ ಕೂದಲು ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇದಕ್ಕೆ ಬೇಕಾಗಿರೋದು ಪ್ಯೂರ್ ಕೊಕೊನೆಟ್ ಆಯಿಲ್. ನೆಕ್ಸ್ಟು ನಮಗೆ ಬೇಕಾಗಿರೋದು ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಮತ್ತು ಅದ್ರ ಸಿಪ್ಪೆ. ನೆಕ್ಸ್ಟು ನಮಗೆ ಸ್ವಲ್ಪ ಕರಿಬೇವಿನ ಎಲೆಗಳು ಬೇಕಾಗತ್ತೆ. ನೀವಿಲ್ಲಿ ಫಸ್ಟ್ ಏನು ಮಾಡ್ಕೋಬೇಕಂತ ಹೇಳಿದ್ರೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರುಬ್ಕೊಂಡು ಅದರ ರಸನ ತಗೊಳ್ಳಿ ಮತ್ತು ಈರುಳ್ಳಿ ಸಿಪ್ಪೆನೂ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ನೀವೇನು ಮಾಡಬೇಕಂತ ಹೇಳಿದ್ರೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ನೀವು ಕರಿಬೇವಿನ ಎಸಳಿರುತ್ತಲ್ವ ಅದನ್ನ ಬಿಡಿಸಿ ಹಾಕಿ, ಅದು ಆದಮೇಲೆ ನೀವು ಈರುಳ್ಳಿ ರಸ ತಗೊಂಡಿದ್ರಲ್ವ ಅದನ್ನ ಮೂರನ್ನು ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ನೀವು ಉಗುರು ಬೆಚ್ಚಗೆ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಚೆನ್ನಾಗಿ ಆರಿದ್ಮೇಲೆ ನೀವು ನಿಮ್ಮ ಕೂದಲಿಗೆ ಚೆನ್ನಾಗಿ ಮಸಾಜ್ ಕೊಡ್ತಾ ಹೋಗಿ. ಈ ಥರ ನೀವು ಬಿಡದೇನೆ ವಾರದಲ್ಲಿ ಮೂರು ಸಲ ಮಾಡೋದ್ರಿಂದ ನಿಮ್ಮ ಏನು ಕೂದಲು ಉದುರ್ತಾ ಇರುತ್ತಲ್ವ ಆ ಕೂದಲು ಉದುರುವಿಕೆ ನಿಂತು ನಿಮ್ಮ ಕೂದಲುಗಳು ಬುಡದಿಂದನೇ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಲೀವ್ಸ್ಗಳೆಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದೇ ಥರ ನೀವು ಒಂದು ತಿಂಗಳು ಮಾಡೋದ್ರಿಂದ ನಿಮಗೇನೆ ಕಣ್ಮುಂದೆನೇ ರಿಸಲ್ಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಒಂದು ಮನೆ ಮದ್ದಾಗಲಿ ಕ್ರೀಮ್ ಆಗಲಿ ಯೂಸ್ ಮಾಡುವಾಗ ಅದನ್ನು ಒಂದೆರಡು ಸಲ ಯೂಸ್ ಮಾಡಿ ಬಿಸಾಕೋದ್ರಿಂದ ನಿಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ಕಂಟಿನ್ಯೂ ಆಗಿ ಯೂಸ್ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ.
ನನ್ನ ಇವತ್ತಿನ ಈ ಮನೆಮದ್ದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗೇ ಆಗುತ್ತೆ. ದಯವಿಟ್ಟು ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thank you, take care, bye.